ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ಡೌಟ್ಸ್ಗಳನ್ನ ನೀವೇ ಕೇಳಿದ್ದೀರಾ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ವಿವರವಾಗಿ ರಿಪ್ಲೈನ ಕೊಡ್ತಾ ಹೋಗ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಕ್ವಶನ್ಸ್ಗಳನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಯೂಸ್ಫುಲ್ ಆಗಿರುವಂತ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಹೇಳ್ಬೋದು. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಫಸ್ಟ್ ಕ್ವಶನ್ ಏನ್ ಕೇಳಿದ್ದಾರೆ ಅಂದ್ರೆ, ಸರ್, ಕ್ಯಾಸ್ಟ್ ಮತ್ತೆ ಇನ್ಕಮ್, ಗಂಡನ ಹೆಸರು ಮತ್ತೆ ಅಡ್ರೆಸ್ ನ ಯಾವ ರೀತಿ ಚೇಂಜ್ ಮಾಡಿಸ್ಕೊಳ್ಬೇಕು, ಎಲ್ಲಿಗೆ ಭೇಟಿ ನೀಡಬೇಕು ಅಂತ ಕೇಳಿದ್ದಾರೆ. ದಯವಿಟ್ಟು ಮೊದಲನೇದಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದ್ರೆ, ನಿಮ್ದು ಕ್ಯಾಸ್ಟ್ ಮತ್ತೆ ಇನ್ಕಮ್ ರನ್ನಿಂಗ್ ಅಲ್ಲಿ ಇದೆಯಾ ಅಥವಾ ಮುಗ್ದೋಗಿದೆಯಾ ಅಂತ ಮೊದಲು ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಮೈನ್ ಆಗಿ ಸೈಬರ್ ಸೆಂಟರ್ ವಿಸಿಟ್ ಮಾಡಿ, ಅಲ್ಲಿ ನಿಮ್ದು ಡಾಕ್ಯುಮೆಂಟ್ಸ್ ಗಳು ಕೇಳುವಂತದ್ದು ಹಳೇದು ಕ್ಯಾಸ್ಟ್ ಮತ್ತೆ ಇನ್ಕಮ್ ಕೇಳುತ್ತೆ. ಅಡ್ರೆಸ್ ಪ್ರೂಫ್ಗೆ ಆಧಾರ್ ಕಾರ್ಡ್ ಅಲ್ಲಿ ಅಡ್ರೆಸ್ ಚೇಂಜ್ ಮಾಡಿಸ್ಕೊಂಡಿರ್ಬೇಕು ನೀವು. ಅದೇ ರೀತಿ ಅದರಲ್ಲಿ ಗಂಡನ ಹೆಸರು ಇರ್ತದೆ, ಅದನ್ನು ಸಹ ಚೇಂಜ್ ಮಾಡಿಸ್ಕೊಳ್ಬೇಕು. ಅದೇ ರೀತಿ ನೆಕ್ಸ್ಟ್ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸ್ಕೊಂಡಿದ್ರೆ, ರೇಷನ್ ಕಾರ್ಡ್ ಇದ್ರೆ ತುಂಬಾ ಒಳ್ಳೇದು. ಅದೇ ರೀತಿ ನಿಮ್ದು ಆ ರೇಷನ್ ಕಾರ್ಡ್ ಅಲ್ಲಿ ನೀವು ಸೇರ್ಪಡೆ ಆಗಿಲ್ಲ ಅಂದ್ರೆ, ನಿಮ್ಮ ಹಸ್ಬೆಂಡ್ ಇರುವಂತಹ ಒಂದು ಯಾವ್ದಾದ್ರು ಒಂದು ರೇಷನ್ ಕಾರ್ಡ್ ಇದ್ರೆ ಅದನ್ನೇ ಅಪ್ಲೋಡ್ ಮಾಡಿದ್ರೆ ತುಂಬಾ ಒಳ್ಳೇದು. ಇಷ್ಟು ಡಾಕ್ಯುಮೆಂಟ್ಸ್ಗಳು ತಗೊಂಡೋಗಿ ನೀವು ಒಂದು ನಾಡ ಕಚೇರಿಗಾಗಿರ್ಬೋದು, ಸೈಬರ್ ಸೆಂಟರ್ಗಳಿಗೆ ನೀವು ಇಮಿಡಿಯೇಟ್ಲಿ ಕೊಟ್ಟರೆ ಇಮಿಡಿಯೇಟ್ಲಿ ಅವರು ಅರ್ಜಿಯನ್ನ ಅಪ್ಲೈ ಮಾಡ್ಕೊಡ್ತಾರೆ. ಅಡ್ರೆಸ್ಸು ಮತ್ತೆ ಗಂಡನ ಹೆಸರು ಪೂರ್ತಿಯಾಗಿ ಚೇಂಜ್ ಆಗಿ ಹೊಸದು ಕ್ಯಾಸ್ಟು ಮತ್ತೆ ಇನ್ಕಮ್ ಬರುತ್ತೆ ಅಂತ ಹೇಳ್ಬೋದು. ಕ್ಯಾಸ್ಟು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ, ಅದೇ ಕ್ಯಾಸ್ಟ್ ಇರ್ತದೆ. ಅದ್ರ ಜೊತೆಗೆ TC ಇದ್ರೆ ತುಂಬಾ ಉತ್ತಮ. TC ಇದ್ರೆ ತಗೊಂಡೋಗಿ, ಅರ್ಥ ಆಯ್ತು? ಇಮಿಡಿಯೇಟ್ಲಿ ವೆರಿಫಿಕೇಶನ್ ಈಸಿ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ಯಾವುದು ಅಂದ್ರೆ, ಸರ್, ಒಂದು ಮಂತ್ ಆಯ್ತು ಅರ್ಜಿ ಹಾಕಿ, ಬಟ್ ಯಾವುದೇ ಮೆಸೇಜ್ ಬಂದಿಲ್ಲ, ಏನ್ ಮಾಡೋದು ಅಂದ್ರೆ, ಯಾವ್ದ್ರ ಬಗ್ಗೆ ಕ್ವಶನ್ಸ್ ಕೇಳ್ತಿದ್ದಾರೆ ಅಂದ್ರೆ, PM Vishwakarma ಯೋಜನೆದು ಅರ್ಜಿ ಹಾಕಿ ಒಂದು ತಿಂಗಳಾಗಿದೆ, ಬಟ್ ಯಾವುದೇ ತರದ ಒಂದು ಮೆಸೇಜ್ ಬಂದಿಲ್ಲ ಅಂತ ಒಂದು ಕಮೆಂಟ್ ಅನ್ನ ಮಾಡಿದ್ದಾರೆ. ದಯವಿಟ್ಟು ನೀವೆಲ್ಲ ಏನ್ ಮಾಡ್ತೀರಾ ಅಂದ್ರೆ, ನಿಮ್ದು ಸಿಟಿ ಒಳಗಡೆ ಏನಾದ್ರು ನೀವು ಇದ್ರೆ ಇಮಿಡಿಯೇಟ್ಲಿ ನಗರಸಭೆಗೆ ಭೇಟಿ ನೀಡಿ. ಅಕಸ್ಮಾತ್ ಏನಾದ್ರು ಹಳ್ಳಿ ಕಡೆ ಇದ್ರೆ ನೀವು ಪಂಚಾಯತಿಗೆ ವಿಸಿಟ್ ಮಾಡಿದ್ರೆ ಕ್ಯಾನ್ಸಲ್ ಆಗಿದೆಯೋ ಅಥವಾ ಅಪ್ರೂವಲ್ ಆಗಿದೆಯೋ ಇಲ್ವೋ ಅಂತ ಅವ್ರು ಇಮಿಡಿಯೇಟ್ಲಿ ನೋಡ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಇನ್ಫಾರ್ಮ್ ಮಾಡ್ತಾರೆ. ಅಕಸ್ಮಾತ್ ಅವ್ರು ಏನಾದ್ರು ಫೋನ್ ಮಾಡಿದ್ರೆ ನಿಮಗೆ ರಿಸೀವ್ ಮಾಡಿರ್ಲಿಲ್ಲ ಅಂದಿದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ. ಮೇಯ್ನ್ ಆಗಿ ಇನ್ನೊಂದ್ಸಾರಿ ಫೋನ್ ಮಾಡಿದಾಗ ಕನೆಕ್ಟ್ ಆಗಿಲ್ಲ ಅಂದರೂ ಇದೇ ಒಂದು ಸಮಸ್ಯೆ ಆಗಿರ್ತದೆ. ನೀವು ನಿಮ್ಮ ಹತ್ರದಲ್ಲಿರುವಂಥ ಒಂದು ಪಂಚಾಯತಿಗಾಗಲಿ, ಒಂದು ನಗರಸಭೆಗಾಗಲಿ ವಿಸಿಟ್ ಮಾಡಿ, ಅಲ್ಲಿ ಅಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ ಒಂದು ಸೈಬರಲ್ಲಿ, ತೊಗೊಂಡೋಗಿ ನೀವು ಅಲ್ಲಿಗೆ ಕೊಟ್ಟರೆ ಅವರು ವೆರಿಫಿಕೇಷನ್ ಮಾಡಿ ರಿಜೆಕ್ಟ್ ಆಗಿದ್ದರೆ ರಿಜೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಒಂದು ರಿಜೆಕ್ಟ್ ಆಗಿಲ್ಲ ಅಂದರೆ ಟ್ರೈನಿಂಗ್ ಸೆಂಟ್ರು ಯಾವ ಡಿಸ್ಟಿಕ್ಕಲ್ಲಿ ಬರುತ್ತೆ ಅಂತ ಹೇಳಿ ಟ್ರೈನಿಂಗ್ ಸೆಂಟರ್ನ ಸೆಲೆಕ್ಷನ್ ಮಾಡಿ ಇಮಿಡಿಯೇಟ್ಲಿ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅದು ಪ್ರೋಸೆಸಿಂಗ್ ಮಾಡಿ ಕಳಿಸ್ಕೊಡ್ತಾರೆ ಅಂತ ಹೇಳ್ಬೋದು. ದಯವಿಟ್ಟು ಯಾರೆಲ್ಲ ಒಂದು ಇನ್ನೂ ಮೆಸೇಜ್ ಬಂದಿಲ್ವೋ, ಯಾರಿಗೆಲ್ಲ ಒಂದು ಇನ್ನೂ ಇದ್ರ ಕಡೆಯಿಂದ ಏನು ಇನ್ಫಾರ್ಮೇಷನೇ ಬಂದಿಲ್ವೋ, ದಯವಿಟ್ಟು ನೀವು ನಿಮ್ಮ ಹತ್ರದಲ್ಲಿರುವಂಥ ಒಂದು ಪಂಚಾಯತಿಗಳಿಗೆ, ಅದೇ ರೀತಿ ನೆಕ್ಸ್ಟು ನಿಮ್ಮ ಹತ್ರದಲ್ಲಿರುವಂಥ ಒಂದು ನಗರಸಭೆಗಳಿಗೆ ವಿಸಿಟ್ ಮಾಡಿದ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಯಾವುದು ಅಂದರೆ, APL ಇಂದ BPLಗೆ ಯಾವ ರೀತಿ ಕನ್ವರ್ಟ್ ಮಾಡ್ಕೊಳ್ಬೇಕು ಅಂತ ಕೇಳ್ತಿದ್ದೀರಾ. ದಯವಿಟ್ಟು 6 ಕಂಡೀಷನ್ಸ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. 6 ಕಂಡೀಷನ್ಸ್ಗಳಿಗೆ ನೀವು ಒಳಪಟ್ಟಿದ್ರೆ ಏನು ನೀವು ಎಷ್ಟು ಒದ್ದಾಡಿದ್ರು ಅನ್ನೋದು APL ಇಂದ BPL convert ಆಗೋದಿಲ್ಲ. ಅಕಸ್ಮಾತ್ 6 ಕಂಡೀಷನ್ಸ್ಗಳಿಗೆ ನೀವು ಒಳಪಟ್ಟಿಲ್ಲ ಅಂದ್ರೆ ನೀವೇನು ಮಾಡ್ತೀರಾ ಅಂದ್ರೆ, ಕೂಡಲೇ ನಿಮ್ಮದು APL ಕಾರ್ಡಿಂದ BPL convert ಮಾಡಿಸ್ಕೊಳ್ಬೇಕು ಅಂದ್ರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ, ಅಲ್ಲಿ ನಿಮಗೆ ಈಸಿಯಾಗಿ ಕನ್ವರ್ಟ್ ಮಾಡ್ಕೊಡ್ತಾರೆ. ಅದೇ ರೀತಿ ವೆರಿಫಿಕೇಶನ್ ಮತ್ತೆ ರೀವೆರಿಫಿಕೇಶನ್ ಮಾಡ್ತಾರೆ. ಅದಕ್ಕೆ ಅರ್ಹರಿದ್ರೆ ನೀವು BPLಗೆ BPL card ಮಾಡ್ಕೊಡ್ತಾರೆ. ಅರ್ಹರಿಲ್ಲ ಅಂದ್ರೆ APL ಕಾರ್ಡೇ ಇರ್ತದೆ. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಯಾರಿಗೆಲ್ಲ ಒಂದು APL to BPL change ಮಾಡಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಫುಡ್ ಆಫೀಸ್ಗೆ, ನಿಮ್ಮ ತಾಲೂಕು ಲೆವೆಲಲ್ಲಿ ಏನು ಫುಡ್ ಆಫೀಸ್ ಇರ್ತದೋ ಅಲ್ಲಿ ವಿಸಿಟ್ ಮಾಡಿ ನೀವು ಒಂದು ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಯಾವುದು ಅಂದರೆ, ಸರ್ ಮೊಬೈಲ್ನಲ್ಲೇ ಒಂದು ಬಯೋಮೆಟ್ರಿಕ್ ಇದ್ದರೆ ರೇಷನ್ ಕಾರ್ಡ್ ಮಾಡಬಹುದು ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಈ ಥರ ತಪ್ಪು ಯಾರು ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಮೇಯ್ನಾಗಿ ನೀವು ಏನಾದರೂ ಮೊಬೈಲಲ್ಲಿ ಅರ್ಜಿ ಹಾಕ್ತಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಒಂದು GSC ಅಂತ ಕೂತ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಕ್ಲಿಯರ್ ಆಗೋದಕ್ಕೇ ಒಂದು ತಿಂಗಳು ಬೇಕಾದು. ಅರ್ಥ ಆಯ್ತಾ? ಸುಮ್ಮನೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಡೇಟಾ ಮಿಸ್ ಮ್ಯಾಚ್ ಆಗುತ್ತೆ. ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅದೇ ಕೂತ್ಕೊಳ್ಳುತ್ತೆ. ಅಕಸ್ಮಾತ್ ಅದು ರಿಜೆಕ್ಟ್ ಆಗೋ ಗಂಟನು ನೀವೇನಾದರೂ ಬೈ ಮಿಸ್ ಆಗಿ ಏನಾದರೂ ಡೇಟಾ ಕರೆಕ್ಷನ್ಸ್ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ನೀವು ಅದು ಫುಡ್ ಆಫೀಸಲ್ಲಿ ಅಪ್ರೂವಲ್ ಆಗೋ ತನಕ ಅಥವಾ ರಿಜೆಕ್ಟ್ ಆಗೋ ತನಕ ಅದೇ ಥರ ಇರ್ತದೆ. ಅರ್ಥ ಆಯ್ತಾ? ಒಂದು ತಿಂಗಳಲ್ಲ, 6 ತಿಂಗಳಲ್ಲ, ಒಂದು ವರ್ಷ ಆದರೂ ಓಪನ್ ಆಗೋದಿಲ್ಲ. ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರಾ, ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ. ನಿಮ್ಮದೇ ಓನ್ ಸಿಸ್ಟಮ್ ಇದ್ದರೆ ನಿಮ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಬಂದರೆ ಮಾತ್ರ. ಮೊಬೈಲ್ಗಳಲ್ಲೆಲ್ಲ ಯೂಸ್ ಮಾಡೋದಕ್ಕೆ ಹೋಗ್ಬೇಡ್ರಿ. ಯಾಕೆಂದರೆ ತುಂಬ ಕಷ್ಟ. ಮೊಬೈಲ್ಗಳೆಲ್ಲ ಯೂಸ್ ಮಾಡಿದ್ರೆ ಅಪ್ಲಿಕೇಶನ್ ಸಿಸ್ಟಮಲ್ಲೇ ಹಾಕೋಕ್ಕಾಗಲ್ಲ, ಇನ್ನು ಮೊಬೈಲಲ್ಲಿ ಹಾಕ್ತೀರಾ ನೀವು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಹತ್ರದಲ್ಲಿರುವಂಥ ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿ ಒಂದು ತೊಂದರೆಗಳು ಪ್ರಾಬ್ಲಮ್ಗಳು ಆಗೋದಿಲ್ಲ. ರೇಷನ್ ಕಾರ್ಡ್ ರಿಜೆಕ್ಟ್ ಆಗಿದೆಯಾ ಅಥವಾ ಇಲ್ವಾ ಅಂತ ಯಾವ ರೀತಿ ತಿಳ್ಕೊಳ್ಳೋದು ಅಂತ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡಿದ್ದೀರಾ. ನೀವೇನಾದರೂ ರೇಷನ್ನು ತಗೊಂಡಿಲ್ಲ ಅಂದರೆ, ಅಕಸ್ಮಾತ್ ಏನಾದರೂ ನೀವು ರೇಷನ್ ತೊಗೊಳ್ತಿದ್ರೆ ರಿಜೆಕ್ಟ್ ಆಗಿರಲ್ಲ, ಅರ್ಥ ಆಯ್ತಾ? ರೇಷನ್ ತೊಗೊಳ್ದೆ ಹಂಗೆ ಬಿಟ್ಟಿದ್ರೆ ಒಂದು 3 ತಿಂಗಳು, 6 ತಿಂಗಳು, 3 ತಿಂಗಳ ಮೇಲೆ ಏನಾದರೂ ರೇಷನ್ ತೊಗೊಂಡಿಲ್ಲ ಅಂದರೆ ಒಂದು ಕೆಲವೊಂದು ಸರಿ ರಿಜೆಕ್ಟ್ ಆಗಿರುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಅರ್ಥ ಆಯ್ತಾ? ನೀವೇನಾದರೂ ಚೆಕ್ ಮಾಡ್ಕೊಳ್ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಆ ಒಂದು ಫುಲ್ಲು ಡೀಟೇಲ್ ಆಗಿ ಪ್ರಾಕ್ಟಿಕಲ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಒಂದು ಲಿಸ್ಟ್ಗಳಿರ್ತದೋ ಅದು ಡಿಲೀಟ್ ಆಗಿರ್ತದೆ, ಅದರಲ್ಲಿ ನಿಮ್ಮ ಹೆಸರು ಇಲ್ಲ ಅಂದರೆ ಡಿಲೀಟ್ ಆಗಿರೋದಿಲ್ಲ. ಅರ್ಥ ಆಯ್ತಾ? ನಿಮ್ಮ ಡಿಸ್ಟಿಕ್ಕಲ್ಲಿ ನಿಮ್ಮ ತಾಲೂಕು ವೈಸು ಹೆಸರುಗಳನ್ನು ಕೊಟ್ಟಿರ್ತಾರೆ. ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ದರೆ, ಅಕಸ್ಮಾತ್ ಕ್ಯಾನ್ಸಲ್ ಆಗಿಲ್ಲ ಅಂದರೆ ಅದರಲ್ಲಿ ಲಿಸ್ಟೇ ಬಂದಿರೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಏನಾದರೂ ಬೈ ಮಿಸ್ಟೇಕ್ ಆಗಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದು ನೋಡಬೇಕು ಅಂದರೆ ನೆಕ್ಸ್ಟ್ನ ವೀಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ ಕ್ಯಾನ್ಸಲ್ ಆಗಿರೋದನ್ನ ಯಾವ ರೀತಿ ತಿಳ್ಕೊಳ್ಬೇಕು, ಅದೇ ರೀತಿ ಲಿಸ್ಟ್ ಎಲ್ಲಿರ್ತದೆ ಕ್ಯಾನ್ಸಲ್ ಆಗಿರೋದು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿಯಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ತಿಳಿಸೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಫುಲ್ ಲೆಂತಿ ಆಗ್ಬಿಡ್ತದೆ ವಿಡಿಯೋ. ಇಷ್ಟು ಕ್ವಶನ್ಸ್ಗಳು ತುಂಬ ಇಂಟ್ರೆಸ್ಟಿಂಗ್ ಅಂತ ನನಗೆ ಅನ್ನಿಸ್ತು. ನಿಮಗೂ ಇದರಿಂದ ತಿಳ್ಕೊಂಡಿದ್ರೆ ದಯವಿಟ್ಟು ಕಮೆಂಟನ್ನು ಮಾಡಿ. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕನ್ನು ಮಾಡಿ. ಅದೇ ರೀತಿ ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ಸ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.